ಕಸಗುಡಿಸುವ ಯಂತ್ರಗಳಿಗೆ ಆರ್ನೂರು ಕೋಟಿ ರೂಪಾಯಿ ಬಾಡಿಗೆ ನೀಡುತ್ತಂತೆ ಸಿದ್ದು ಸರ್ಕಾರ. ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ಪರಮಾವಧಿಯಲ್ಲಿ ಗಣಿತವೇ ಲೆಕ್ಕಾಚಾರ ಮರೆತಿದೆ. ಬೃಹತ್ ಹಗರಣಕ್ಕೆ ನಾಂದಿ ಹಾಡುತ್ತಾ ದುಬಾರಿ ಕಸಗುಡಿಸುವ ಯಂತ್ರಗಳು. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಕೇವಲ ನಲವತ್ತಾರು ಕಸಗುಡಿಸುವ ಯಂತ್ರಗಳನ್ನು ಏಳು ವರ್ಷಗಳ ಕಾಲ ಸುಮಾರು ಆರುನೂರ ಹದಿಮೂರು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಡಿಗೆಗೆ ಪಡೆಯುವ ಯೋಜನೆಗೆ ಅಸ್ತು ಅಂದಿತು. ಈ ದುಬಾರಿ ಯೋಜನೆಯ ಜಾರಿ ಸಾಕಷ್ಟು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಇತ್ತೀಚೆಗೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಈ ವಿವಾದಿತ ನಿರ್ಧಾರ ಕೈಗೊಳ್ಳಲಾಗಿದೆ. ಜಿಬಿಎ ವ್ಯಾಪ್ತಿಯ ಕಸಗುಡಿಸುವ ಯಂತ್ರಕ್ಕೆ ನೂರಾರು ಕೋಟಿ ಬಾಡಿಗೆ ನೀಡಲು ಸರ್ಕಾರ ಮುಂದಾಗಿದ್ದು, ಏಳು ವರ್ಷದ ಅವಧಿಗೆ ನಲವತ್ತಾರು ಕಸಗುಡಿಸುವ ಯಂತ್ರ ಬಾಡಿಗೆ ಪಡೆಯಲು ನಿರ್ಧರಿಸಲಾಗಿದೆ. ಈ ಬಗ್ಗೆ ಸಭೆ ಬಳಿಕ ಸಚಿವ ಎಚ್ ಕೆ ಪಾಟೀಲ್ ಮಾಹಿತಿ ನೀಡಿದ್ದು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಮುಖ್ಯ ರಸ್ತೆ ಮತ್ತು ಉಪ ಮುಖ್ಯ ರಸ್ತೆಗಳ ಸ್ವಚ್ಛತೆಗಾಗಿ ಕಸಗುಡಿಸುವ ಯಂತ್ರ ಬಾಡಿಗೆಗೆ ಪಡೆಯಲು ನಿರ್ಧರಿಸಲಾಗಿದೆ. ಇದಕ್ಕಾಗಿ ಆರುನೂರ ಹದಿಮೂರು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ವೆಚ್ಚಕ್ಕೆ ಆಡಳಿತಾತ್ಮಕ ಒಪ್ಪಿಗೆ ಸಿಕ್ಕಿದೆ ಎಂದು ತಿಳಿಸಿದ್ದಾರೆ. ಸದ್ಯ ಈ ದುಬಾರಿ ಯೋಜನೆ ಜಾರಿ ಭ್ರಷ್ಟ ಸರ್ಕಾರದ ಆರ್ಥಿಕ ಹಗರಣಗಳಿಗೆ ಹಿಡಿದ ಕೈಗನ್ನಡಿಯಂತಿದೆ ಎಂದು ವಿಪಕ್ಷಗಳು ಟೀಕಿಸಿದ್ದು, ಈ ಕುರಿತು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಸಾಮಾಜಿಕ ಮಾಧ್ಯಮ ಖಾತೆ ಎಕ್ಸ್ನಲ್ಲಿ ಪ್ರತಿಕ್ರಿಯಿಸಿ, ಕರ್ನಾಟಕದಲ್ಲಿ ಬೃಹತ್ ಆರ್ಥಿಕ ಹಗರಣ ಬಯಲಾಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಕರ್ನಾಟಕದಲ್ಲಿ ಭಾರೀ ಆರ್ಥಿಕ ಹಗರಣ ಬಯಲಾಗುತ್ತಿದೆ. ಕಾಂಗ್ರೆಸ್ ಸರ್ಕಾರವು ಏಳು ವರ್ಷಗಳ ಕಾಲ ನಲವತ್ತಾರು ರಸ್ತೆ ಕಸಗುಡಿಸುವ ಯಂತ್ರಗಳನ್ನು ಆರುನೂರ ಹದಿಮೂರು ಕೋಟಿ ರೂಪಾಯಿಗಳ ಆಘಾತಕಾರಿ ವೆಚ್ಚದಲ್ಲಿ ಬಾಡಿಗೆಗೆ ಪಡೆದಿದೆ. ಸ್ವಯಂಚಾಲಿತ ರಸ್ತೆ ಗುಡಿಸುವ ಯಂತ್ರವು ಸುಮಾರು ಐವತ್ತರಿಂದ ಎಂಬತ್ತು ಲಕ್ಷ ರೂಪಾಯಿಗಳಷ್ಟು ವೆಚ್ಚವಾಗುತ್ತದೆ. ಅಂದರೆ ನಲವತ್ತಾರು ಯಂತ್ರಗಳು ಸರಿಸುಮಾರು ಮೂವತ್ತೇಳರಿಂದ ಮೂವತ್ತೆಂಟು ಕೋಟಿ ರೂಪಾಯಿಗಳಷ್ಟು ವೆಚ್ಚವಾಗುತ್ತವೆ. ಸಿಬ್ಬಂದಿ ವೇತನ ಮತ್ತು ನಿರ್ವಹಣೆಯನ್ನು ಲೆಕ್ಕ ಹಾಕಿದ ನಂತರವೂ ಒಟ್ಟು ನೂರು ಕೋಟಿ ರೂಪಾಯಿಗಳನ್ನು ಮೀರಬಾರದು. ಆದರೂ ಸರ್ಕಾರ ಆರುನೂರ ಹದಿಮೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುತ್ತಿದೆ. ಉಳಿದ ಐನೂರು ಕೋಟಿ ರೂಪಾಯಿಗಳು ಎಲ್ಲಿಗೆ ಹೋಗುತ್ತಿವೆ ಮತ್ತು ಈ ದುಬಾರಿ ವೆಚ್ಚದಿಂದ ಯಾರು ಲಾಭ ಪಡೆಯುತ್ತಿದ್ದಾರೆ ಎಂಬ ಬಗ್ಗೆ ಇದು ಗಂಭೀರ ಅನುಮಾನಗಳನ್ನು ಹುಟ್ಟುಹಾಕುತ್ತದೆ. ಸರ್ಕಾರವು ಈ ಪ್ರಸ್ತಾಪವನ್ನು ತಕ್ಷಣವೇ ಕೈಬಿಡಬೇಕು ಮತ್ತು ಕರ್ನಾಟಕದ ಜನರಿಗೆ ಸಂಪೂರ್ಣ ಪಾರದರ್ಶಕತೆಯನ್ನು ಖಚಿತಪಡಿಸಿಕೊಳ್ಳಬೇಕು ಎಂದು ನಾನು ಬಲವಾಗಿ ಒತ್ತಾಯಿಸುತ್ತೇನೆ ಎಂದು ಆಗ್ರಹಿಸಿದ್ದಾರೆ. ಇನ್ನು ಇದಕ್ಕೂ ಮೊದಲು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಲವಾರು ನಾಗರಿಕರು ಅಂದಾಜು ವೆಚ್ಚಗಳನ್ನು ಪ್ರಶ್ನಿಸಿದ್ದು, ಗಣಿತವು ಲೆಕ್ಕಿಸುತ್ತಿಲ್ಲವೇ? ಏಳು ವರ್ಷಗಳವರೆಗೆ ವರ್ಷಕ್ಕೆ ಒಂದು ಕೋಟಿಯಂತೆ ನಲವತ್ತಾರು ಸ್ವೀಪಿಂಗ್ ಯಂತ್ರಗಳನ್ನು ಬಾಡಿಗೆಗೆ ನೀಡಿ ಅದು ಆರುನೂರ ಹದಿಮೂರು ಕೋಟಿ ರೂಪಾಯಿಗಳಿಗೆ ಹೇಗೆ ಸೇರುತ್ತದೆ? ದೊಡ್ಡ ಪ್ರಶ್ನೆ. ಬಿಬಿಎಂಪಿ ನೌಕರರು ಮತ್ತು ನಿರ್ವಾಹಕರಿಗೆ ಹಣವನ್ನು ಪಾವತಿಸಲು ಹಣವಿಲ್ಲದ ಕಾರಣ ಪ್ರಸ್ತುತ ಇಪ್ಪತ್ತಾರು ಯಂತ್ರಗಳು ಬಳಕೆಯಾಗದಿರುವುದರಿಂದ ಇವು ಧೂಳು ಹಿಡಿಯುತ್ತವೆ ಎಂದು ಎಕ್ಸ್ನಲ್ಲಿ ಒಬ್ಬ ಬಳಕೆದಾರರು ಪ್ರಶ್ನೆ ಮಾಡಿದ್ದಾರೆ. ಯಂತ್ರಗಳ ಬೆಲೆ ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿಗಳಾಗಿದ್ದರೆ ರಸ್ತೆ ಗುಡಿಸುವ ಯಂತ್ರದ ಬಾಡಿಗೆಗೆ ಸಂಸ್ಥೆಯು ವರ್ಷಕ್ಕೆ ಎರಡು ಕೋಟಿ ರೂಪಾಯಿಗಳನ್ನು ಏಕೆ ಖರ್ಚು ಮಾಡುತ್ತಿದೆ ಎಂದು ಮತ್ತೊಬ್ಬ ಬಳಕೆದಾರರು ಪ್ರಶ್ನಿಸಿದ್ದಾರೆ. ಏತನ್ಮಧ್ಯೆ ಯಂತ್ರಗಳನ್ನು ಸಂಪೂರ್ಣವಾಗಿ ಖರೀದಿಸಲು ಭಾರೀ ಆರಂಭಿಕ ವೆಚ್ಚ ಬೇಕಾಗುತ್ತದೆ ಎಂಬ ಕಾರಣದಿಂದ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿದ್ದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಯಂತ್ರಗಳನ್ನು ಖರೀದಿಸಲು ಪ್ರಾರಂಭಿಕ ವೆಚ್ಚದ ಅಡೆತಡೆಗಳೇನೋ ಇರಬಹುದು. ಹಾಗಂತ ಗಣಿತವೇ ಲೆಕ್ಕಾಚಾರವನ್ನ ಮರೆತಂತೆ ಕೇವಲ ನಲವತ್ತಾರು ಯಂತ್ರಗಳಿಗೆ ಆರುನೂರು ಕೋಟಿ ರೂಪಾಯಿ ಬಾಡಿಗೆ ಅಂದ್ರೆ ಹೇಗೆ? ಅದು ಯಾವ ಆಧಾರದಲ್ಲಿ ಮಾಡಿದ ಲೆಕ್ಕಾಚಾರವೆಂದು ಈಗ ಅನೇಕರು ರಾಜ್ಯ ಸರ್ಕಾರವನ್ನ ಪ್ರಶ್ನಿಸುತ್ತಿದ್ದಾರೆ.